ಮೀಸಲು ವಿಧೇಯಕದಿಂದ ಹಿಂದೆ ಸರಿದಿರುವ ಸರ್ಕಾರದ ಕ್ರಮಕ್ಕೆ ಜಯ ಕರ್ನಾಟಕ ಸಂಘಟನೆ ಆಕ್ರೋಶ ವ್ಯಕ್ತಪಡಿಸುತ್ತೆ. ಖಾಸಗಿ ಕಂಪನಿಯಲ್ಲಿ ಕನ್ನಡಿಗರಿಗೆ ಉದ್ಯೋಗ ಮೀಸಲು ನೀಡುವ ನಿರ್ಧಾರದಿಂದ ಹಿಂದೆ ಕರ್ನಾಟಕ ಸರ್ಕಾರವು ಹಿಂದೇಟು ಹಾಕ್ತಾ ಇರೋದು ಸರಿಯಲ್ಲ ಎಂದು ಜಯ ಕರ್ನಾಟಕ ಸಂಘಟನೆಯ ರಾಜ್ಯಾಧ್ಯಕ್ಷ ಡಾಕ್ಟರ್ ಬಿಎನ್ ಜಗದೀಶ್ ತಿಳಿಸಿದ್ದಾರೆ. ದಾಸರಹಳ್ಳಿಯ ಬಾಗಲಗುಂಟೆಯಲ್ಲಿ ಇರುವಂತಹ ಜಯ ಕರ್ನಾಟಕ ಸಂಘಟನೆಯ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದರು. ಕರ್ನಾಟಕ ಸರ್ಕಾರ ಈ ವಿಚಾರದಲ್ಲಿ ಹಿಂದೆ ಸರಿದರೆ ನಾವು ಹೋರಾಟ ಮಾಡೋದು ಅನಿವಾರ್ಯವಾಗಿದೆ. ರಾಜಕಾರಣಿಗಳು ರಾಜಕಾರಣವನ್ನ ಬದಿಗಿಟ್ಟು ಕನ್ನಡ, ಕನ್ನಡಿಗ, ಕರ್ನಾಟಕ ಎನ್ನುವ ವಿಚಾರ ಬಂದಾಗ ಸ್ವಾಭಿಮಾನಿಗಳಾಗಿ ಗಮನ ಹರಿಸಬೇಕು ಎಂದು ಒತ್ತಾಯಿಸಿದರು. ಸರ್ಕಾರ ಏನಾದರೂ ಗಮನ ಹರಿಸಲಿಲ್ಲ ಅಂದ್ರೆ ರಾಜ್ಯದಾದ್ಯಂತ ಪ್ರತಿಭಟನೆ ಮಾಡಲಾಗುತ್ತೆ ಅಂತ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದಾರೆ.
ಕರ್ನಾಟಕದ ಖಾಸಗಿ ವಲಯದಲ್ಲಿ ಕನ್ನಡಿಗರ ಮೀಸಲಾತಿ ವಿಚಾರದಲ್ಲಿ ಈ ನಾಡಿನ ಮುಖ್ಯಮಂತ್ರಿಗಳು ಏನು ನಿರ್ಣಯವನ್ನ ತೆಗೆದುಕೊಂಡಿದ್ದೇವೆ ಅಂತೇಳಿ ಟ್ವೀಟ್ ಮಾಡಿದ್ರು, ಅಧಿವೇಶನದಲ್ಲಿ ಅನುಮೋದನೆ ಪಡ್ಕೊಂಡಿದ್ದೇವೆ ಅಂತ ಏನ್ ತಿಳಿಸಿದ್ರು. ಈ ನಾಡಿನ ಬಹುತೇಕ ಕನ್ನಡಿಗರು ಎಲ್ಲರೂ ಸಂತೋಷ ಪಡುವಂತ ವಿಚಾರ ಅಂತ ಹೇಳಿ ಸಂಭ್ರಮದಲ್ಲಿದ್ದಂತಹ ಸಂದರ್ಭದಲ್ಲಿ ಈ ಖಾಸಗಿಯ ಲಾಬಿಗೆ ಮಣಿದು ಸರ್ಕಾರ ಅದನ್ನ ತಾತ್ಕಾಲಿಕವಾಗಿ ತಡೆ ಹಿಡಿಯಲಾಗಿದೆ ಅಂತಂದ್ರೆ ಅದು ನಾಚಿಕೆಗೇಡಿನ ಸಂಗತಿ. ಇವತ್ತು ಖಾಸಗಿ ವಲಯ ಕರ್ನಾಟಕ ರಾಜ್ಯದಲ್ಲಿ ಕನ್ನಡದ ನೆಲ ಜಲ ಎಲ್ಲವನ್ನ ಬಳಸ್ಕೊಂಡು, ಇಲ್ಲಿನ ಸವಲತ್ತುಗಳನ್ನ ಬಳಸ್ಕೊಂಡು, ಕನ್ನಡಿಗರ ಭೂಮಿಯನ್ನ ಪಡೆದುಕೊಂಡು ಇವತ್ತು ಕನ್ನಡಿಗರ ಹಿತವನ್ನ ಕಾಪಾಡೋದ್ರಲ್ಲಿ ತನ್ನ ಪ್ರಾಬಲ್ಯವನ್ನ ಮೆರಿತಾ ಇದೆ ಅಂತಂದ್ರೆ, ಅಂದ್ರೆ ಕನ್ನಡಿಗರನ್ನ ಕಡೆಗಣಿಸ್ತಾ ಇದೆ ಅಂತಂದ್ರೆ, ಈ ಕರ್ನಾಟಕ ಸರ್ಕಾರ ತನ್ನ ಏನು ಇಚ್ಛಾಶಕ್ತಿಯನ್ನ ತೋರಿಸಿತ್ತು ಇದಕ್ಕೆ ಬದ್ಧವಾಗಿರ್ಬೇಕು. ಇಲ್ಲದೆ ಹೋದ್ರೆ ನಾಡಿನಾದ್ಯಂತ ಕನ್ನಡಿಗರು ಜಾಗೃತರಾಗಿ ನಿಮ್ಮ ಸರ್ಕಾರವನ್ನ ವಿರೋಧಿಸುವಂತ ಕೆಲಸ, ಸರ್ಕಾರದ ನಡೆಯನ್ನ ವಿರೋಧಿಸುವಂತ ಕೆಲಸಕ್ಕೆ ಮುಂದಾಗಬೇಕಾಗುತ್ತೆ. ಇವತ್ತು ಖಾಸಗಿ ಕಂಪನಿಗಳು ತನ್ನ ಬದುಕನ್ನ ಕಟ್ಕೊಳ್ಳಿಕ್ಕೆ ಬಂದಂತವರು ಇವತ್ತು ಕರ್ನಾಟಕದ ರಾಜಕಾರಣವನ್ನ ನಿಯಂತ್ರಿಸುವಂತ ಮಟ್ಟಕ್ಕೆ ತಲುಪಿದ್ದಾರೆ ಅಂತಂದ್ರೆ ಇದು ಸಹಿಸುವಂತದ್ದು ಕನ್ನಡಿಗರ ಗುಣ ಅಲ್ಲ. ಇವತ್ತು ಬಂದಂತವ್ರೆಲ್ರಿಗೂ ಬದುಕಲಿಕ್ಕೆ ಬಿಟ್ಟಿದ್ದೀವಿ, ಆದ್ರೆ ಕನ್ನಡಿಗರ ಬದುಕನ್ನೇ ಕಿತ್ಕೊಳ್ಳುವಂತ ಪರಿಸ್ಥಿತಿ ನಿರ್ಮಾಣ ಆದಾಗ ಇತ್ತೀಚಿನ ದಿನಗಳಲ್ಲಿ ನಾಡಿನ ಎಲ್ಲ ಜನ ನಾವು ಅನುಭವಿಸ್ತಾ ಇರ್ತಕ್ಕಂಥ ವೇದನೆಯನ್ನ ಯಾರ ಹತ್ರ ಹೇಳ್ಕೊಳ್ಳೋಣ? ಇವತ್ತು ನಮ್ಮ ಬ್ಯಾಂಕ್ಗಳು ರಾಷ್ಟ್ರೀಕರಣದ ನೆಪದಲ್ಲಿ ಇವತ್ತು ಕರ್ನಾಟಕದಲ್ಲಿ ಕನ್ನಡ ಬರದೇ ಇರ್ತಕ್ಕಂಥ ಒಂದು ಗ್ರಾಮೀಣ ಭಾಗದಲ್ಲಿ ಇರ್ತಕ್ಕಂಥ ಬ್ಯಾಂಕ್ಗಳು, ನಮ್ಮ ಬ್ಯಾಂಕ್ಗಳು ಇವತ್ತು ಬೇರೆ ರಾಜ್ಯದ ಹೆಸರಿನ ಬ್ಯಾಂಕ್ಗಳ ಜೊತೆಗೆ ವಿಲೀನ ಆದ ನಂತರ ಇವತ್ತು ನಮ್ಮ ಕನ್ನಡಿಗರು ಸಹ ಅಲ್ಲಿಲ್ಲ. ಕನ್ನಡದವ್ರು ಏನಾದ್ರು ಹೋಗಿ ವ್ಯವಹಾರ ಮಾಡ್ಬೇಕು ಅಂತಂದ್ರೆ ಅನ್ಯ ಭಾಷಿಕರ ದಬ್ಬಾಳಿಕೆ ಹೆಚ್ಚಾಗ್ತದೆ. ಅಲ್ಲಿ ವ್ಯವಹರಿಸುವಂತ ಅಧಿಕಾರಿಗಳು ತಮ್ಮ ಮಾತೃಭಾಷೆ ಅಥವಾ ಹಿಂದಿಯಲ್ಲಿ ಮಾತನಾಡ್ತಕ್ಕಂಥದ್ದು, ಕನ್ನಡಿಗರ ಮೇಲೆ ದಬ್ಬಾಳಿಕೆಯನ್ನ ಮಾಡ್ತಕ್ಕಂಥದ್ದು ಹೆಚ್ಚಾಗಿ ಕಾಣ್ತಾ ಇದ್ವಿ. ಅದೇ ರೀತಿಯಾಗಿ ಇವತ್ತು ಒಬ್ಬ ಸೆಕ್ಯೂರಿಟಿ ಗಾರ್ಡ್ ಇಂದ ಹಿಡಿದು ಒಬ್ಬ ಪಾನಿಪುರಿ ಮಾರೋನವರೆಗೂ ಇವತ್ತು ಅನ್ಯ ಭಾಷಿಕರು ಬಂದು ಇಲ್ಲಿ ನಮ್ಮ ಜನರ ಬದುಕನ್ನ ಕಿತ್ಕೊಳ್ತಾ ಇದ್ದಾರೆ. ಇವತ್ತು ಅನೇಕ ಬುದ್ಧಿವಂತ ಮೇಧಾವಿಗಳು ಮಾತನಾಡ್ತಾರಲ್ಲ, ಅನೇಕ ದೊಡ್ಡ ದೊಡ್ಡ ಉದ್ಯಮಿಗಳು ಮಾತನಾಡ್ತಾರಲ್ಲ, ಸ್ಕಿಲ್ ಡೆವಲಪ್ ಏನಿರ್ತಕ್ಕಂಥ ಅನುಭವಿ ಅಂದ್ರೆ ನುರಿತಂತ ಕೌಶಲ್ಯ ಇರ್ತಕ್ಕಂಥ ವ್ಯಕ್ತಿಗಳ ಇವತ್ತು ಅವಶ್ಯಕತೆ ಇದೆ ಅಂತ ಹೇಳಿ ಇವತ್ತು ನಮ್ಮ ಸರ್ಕಾರ ಇವತ್ತು ಸ್ಕಿಲ್ ಡೆವಲಪ್ಮೆಂಟ್ ಅಲ್ಲಿ ಏನೆಲ್ಲ ಇವತ್ತು ಅವ್ರಿಗೆ ಉದ್ಯೋಗಗಳನ್ನ ಅಥವಾ ಅವ್ರಿಗೆ ತರಬೇತಿಗಳನ್ನ ಕೊಡ್ತಾ ಇದೆ, ಯಾಕೆ ಕೊಡ್ತಾ ಇಲ್ವಾ? ಕರ್ನಾಟಕದಲ್ಲಿ ಅರ್ಹತೆ ಇಲ್ಲದೆ ಇರ್ತಕ್ಕಂಥವ್ರು ಇದ್ದಾರಾ? ಕರ್ನಾಟಕದಲ್ಲಿ ನುರಿತಂತ ಏನ್ ಕೆಲ್ಸಗಾರರಿಗೆ ಕೊರತೆ ಇದೆಯಾ? ಇವತ್ತು ಕರ್ನಾಟಕದ ಜನ ಅಂತಂದ್ರೆ ಇಡೀ ಪ್ರಪಂಚದ ಎಲ್ಲಿ ಬೇಕಾದ್ರೂ ಹೋಗಿ ವಾಸ ಮಾಡ್ತಕ್ಕಂಥವ್ರು, ದುಡಿತಾ ಇರ್ತಕ್ಕಂಥವ್ರು ಅಂತೇಳಿ ವಿಶ್ವವಿಖ್ಯಾತ ಕರ್ನಾಟಕದ ಜನರನ್ನ ಈ ರೀತಿಯ ಕುಂಟು ನೆಪಗಳನ್ನ ಹೇಳಿ ಇವತ್ತು ನಮ್ಮನ್ನ ಕಟ್ಟಾಕುವಂತ ಕೆಲಸಕ್ಕೆ ಇವತ್ತು ಅನ್ಯ ಭಾಷಿಕರು ಅನ್ಯ ರಾಜ್ಯದಿಂದ ಬಂದು ಇವತ್ತು ಉದ್ಯಮಗಳನ್ನ ಸ್ಥಾಪನೆ ಮಾಡ್ತಕ್ಕಂಥವ್ರು ಇವತ್ತು ಹೇಳ್ತಾರೆ ಅಂತಂದ್ರೆ ನಾಚಿಕೆ ಆಗ್ಬೇಕು. ಹಾಗಾಗಿ ಸರ್ಕಾರ ಮುಂದಿಟ್ಟ ಹೆಜ್ಜೆಯನ್ನ ಹಿಂತೆಗೆಯೋದೇ ಆದ್ರೆ ನಾಡಿನ ಎಲ್ಲ ಸಂಘಟನೆಗಳಾದಿಯಾಗಿ ಇವತ್ತು ಕನ್ನಡಿಗರು ತಮ್ಮ ವಿರುದ್ಧ ಧ್ವನಿ ಎತ್ತಬೇಕಾಗುತ್ತೆ. ಹಾಗಾಗಿ ಯಾವುದೇ ಕಾರಣಕ್ಕೂ ನಮ್ಮ ಎರಡೂ ಸದನದಲ್ಲೂ ಇದರ ಬಗ್ಗೆ ಏನು ವಿಧೇಯಕ ಒಪ್ಪಿಗೆಯನ್ನು ತೆಗೆದುಕೊಂಡು ಅದನ್ನ ಜಾರಿಗೊಳಿಸಬೇಕು ಅಂತ ಹೇಳಿ ಕನ್ನಡಿಗರಿಗೆ ಉದ್ಯೋಗದಲ್ಲಿ ಮೀಸಲಾತಿಯನ್ನ ಏನು ಹೆಚ್ಚಿಸಬೇಕು ಅಂತ ಹೇಳಿ ಒಂದು ನಿರ್ಣಯವನ್ನು ತೆಗೆದುಕೊಂಡಿದ್ರಿ, ಅದಕ್ಕೆ ನಾವು ಕಟಿಬದ್ಧರಾಗಿರ್ಬೇಕು ಅಂತ ಹೇಳಿ ಸರ್ಕಾರವನ್ನು ಆಗ್ರಹಿಸ್ತೇವೆ.
ಈ ಕುರಿತು ಖಾಸಗಿ ಕಂಪನಿಗಳ ಸಿ ಮತ್ತು ಡಿ ದರ್ಜೆಯ ಹುದ್ದೆಯಲ್ಲಿ ಕನ್ನಡಿಗರಿಗೆ 100% ಮೀಸಲು ಕಲ್ಪಿಸುವ ವಿಧೇಯಕಕ್ಕೆ ಸಚಿವ ಸಂಪುಟ ಅನುಮೋದನೆ ನೀಡಿದ ಬಗ್ಗೆ ಮುಖ್ಯಮಂತ್ರಿಗಳು ಪ್ರಕಟಿಸಿದಾಗ ಕನ್ನಡಿಗರು ಸಂತಸಗೊಂಡಿದ್ರು. ಆದರೆ ಖಾಸಗಿಯವರಿಂದ ವಿರೋಧ ವ್ಯಕ್ತವಾಗುತ್ತಲೇ ಈ ನಿರ್ಧಾರದಿಂದ ಹಿಂದೆ ಸರಿದಿರುವುದನ್ನು ಗಮನಿಸಿದಾಗ ಆಡಳಿತ ನಡೆಸುವವರು ಖಾಸಗಿ ಅವರ ಮುಲಾಜಿನಲ್ಲಿ ಇರುವಂತೆ ಕಾಣ್ತಾ ಇದೆ ಅಂತ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಖಾಸಗಿ ಕಂಪನಿಯಲ್ಲಿ ಕನ್ನಡಿಗರಿಗೆ ಮೀಸಲು ಕಲ್ಪಿಸುವ ಸಂಬಂಧ ವಿಧೇಯಕ ರೂಪಿಸಿ ಅದನ್ನ ಅನುಷ್ಠಾನಕ್ಕೆ ತರುವ ಬದಲು ಖಾಸಗಿ ಲಾಭಿಗೆ ಮಡಿದು ವಿಧೇಯಕವನ್ನೇ ತಡೆಹಿಡಿದಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದ ಕ್ರಮ ಖಂಡನೀಯ. ರಾಜ್ಯದ ನೆಲ ಜಲ ಜೊತೆಗೆ ಸರ್ಕಾರದಿಂದ ಸಾಕಷ್ಟು ಸವಲತ್ತನ್ನ ಪಡೆದುಕೊಳ್ಳುವ ಖಾಸಗಿ ಕಂಪನಿಗಳು ಸ್ಥಳೀಯರಿಗೆ ಉದ್ಯೋಗ ನೀಡಬೇಕು, ಅದು ಅವರ ಜವಾಬ್ದಾರಿ ಕೂಡ. ಆದರೆ ಹಣದ ಹಿಂದೆ ಬಿದ್ದಿರುವ ಖಾಸಗಿ ಅವರು ತಮಗೆ ಬೇಕಾದವರನ್ನ ಕರೆತಂದು ಉದ್ಯೋಗ ನೀಡುತ್ತೆ. ಇಂತಹವರಿಗೆ ಕಡಿವಾಣ ಹಾಕಬೇಕಾಗಿರೋದು ಸರ್ಕಾರದ ಕರ್ತವ್ಯ. ಆದರೆ ಅದನ್ನು ಮರೆತು ಖಾಸಗಿ ಅವರು ವಿರೋಧಿಸಿದರು ಎಂಬ ಕಾರಣಕ್ಕೆ ವಿಧೇಯಕವನ್ನ ಹಿಂದಕ್ಕೆ ಪಡೆದಿರೋದು ಸರಿಯಲ್ಲ ಅಂತ ಅವರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸರ್ಕಾರ ಕೂಡಲೇ ಖಾಸಗಿ ಕಂಪನಿಯಲ್ಲಿ ಕನ್ನಡಿಗರಿಗೆ ಉದ್ಯೋಗ ಕಲ್ಪಿಸುವ ವಿಧೇಯಕವನ್ನ ಈ ಅಧಿವೇಶನದಲ್ಲೇ ಅಂಗೀಕರಿಸಬೇಕು. ಇಲ್ಲವಾದಲ್ಲಿ ಜಯ ಕರ್ನಾಟಕ ಸಂಘಟನೆ ವತಿಯಿಂದ ಸರ್ಕಾರದ ವಿರುದ್ಧ ರಾಜ್ಯದಾದ್ಯಂತ ಹೋರಾಟ ಮಾಡಲಾಗುತ್ತೆ ಅಂತ ಎಚ್ಚರಿಕೆ ರವಾನಿಸಿದ್ದಾರೆ. ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.